ಹೆಬ್ಬಾಲೆ ಗ್ರಾಮದ ಸಂತೆ ಪ್ರಾಂಗಣದಲ್ಲಿನ ಸಾರ್ವಜನಿಕ ಶೌಚಾಲಯ ಅವ್ಯವಸ್ಥೆ ಖಂಡಿಸಿ ಗ್ರಾಮ ಪಂಚಾಯಿತಿ ಮುಂಭಾಗ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಗ್ರಾಮದಲ್ಲಿ ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಗ್ರಾಮ ಪಂಚಾಯಿತಿ ಸುತ್ತಮುತ್ತ ಕಾಡು ದಟ್ಟವಾಗಿದೆ. ಕಟ್ಟಡಕ್ಕೆ ಸುಣ್ಣ ಬಣ್ಣ ಬಳಿದಿಲ್ಲ. ಸ್ವಚ್ಛತೆ ಮರೆತಿದ್ದಾರೆ. ಧ್ವಜಸ್ತಂಭ ಕೆಳಗೆ ಕಸದ ರಾಶಿ ತಾಂಡವವಾಡುತ್ತಿದ್ದು, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಲಾಗಿದೆ. ಅಧಿಕಾರಿಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಆರೋಪಿಸಿ ಕರವೇ ಜಿಲ್ಲಾಧ್ಯಕ್ಷ ಬಿಎ ದಿನೇಶ್ ನೇತೃತ್ವದಲ್ಲಿ ಕಾರ್ಯಕರ್ತರು ಧಿಕ್ಕಾರ ಕೂಗಿ ಪ್ರತಿಭಟಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಇಒ, ಪಿಡಿಒ ಆಗಮಿಸಿ ಅಹವಾಲು ಸ್ವೀಕರಿಸುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಮುಂಭಾಗ ಧರಣಿ ಕೂರಲಾಯಿತು.
ಗ್ರಾಮ ಅಂತಂದ್ರೆ ಇದೊಂದೇ ಇರೋದು ಇದು ನೋಡಿ. ಪಂಚಾಯತಿ.
ಧಿಕ್ಕಾರ! ಕೆಲಸ ಮಾಡದ ಅಧಿಕಾರಿಗಳಿಗೆ, ಕೆಲಸ ಮಾಡದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಅಧಿಕಾರ! ಪಂಚಾಯತಿಗೆ ಕೆಲಸ ಮಾಡದ ಅಧಿಕಾರಿಗಳಿಗೆ, ಕೆಲಸ ಮಾಡದ ಅಧಿಕಾರಿಗಳಿಗೆ ಕೆಲಸ
ಬೇಕೇ ಬೇಕು.
ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಬಿಎ ದಿನೇಶ್, 4 ಲಕ್ಷ ವೆಚ್ಚದಲ್ಲಿ ಕಳೆದ 6 ವರ್ಷಗಳ ಹಿಂದೆ ನಿರ್ಮಿಸಲಿರುವ ಶೌಚಾಲಯಕ್ಕೆ ಇನ್ನೂ ಉದ್ಘಾಟನೆ ಭಾಗ್ಯ ದೊರೆತಿಲ್ಲ. ಸಾರ್ವಜನಿಕರ ತೆರಿಗೆ ಹಣ ಅನವಶ್ಯಕವಾಗಿ ಪೋಲಾಗುತ್ತಿದೆ. ಇದರಿಂದ ಸಂತೆಗೆ ಆಗಮಿಸುವ ರೈತರಿಗೆ ಸೇರಿದಂತೆ ಗ್ರಾಮಸ್ಥರಿಗೆ ತೀವ್ರ ಅನಾನುಕೂಲ ಎದುರಾಗಿದೆ. ಈ ಬಗ್ಗೆ ಕೂಡಲೇ ಗ್ರಾಮ ಪಂಚಾಯತಿ ಎಚ್ಚೆತ್ತುಕೊಂಡು ಮುಂದಿನ 10 ದಿನಗಳ ಒಳಗಾಗಿ ಸಾರ್ವಜನಿಕರ ಬಳಕೆಗೆ ಶೌಚಾಲಯ ಮುಕ್ತಗೊಳಿಸಬೇಕು. ಇಲ್ಲದಿದ್ದಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಜೊತೆಗೆ ಗ್ರಾಮ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಆದ್ಯತೆ ಒದಗಿಸಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಫಲಾನುಭವಿಗಳಿಗೆ ಒದಗಿಸಲು ಅವರು ಸೂಚಿಸಿದರು.
ರಾಮೇಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ, ಕೊಡಗು ಜಿಲ್ಲೆ. ಇವತ್ತು ಹೆಬ್ಬಾಲೆ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಗ್ರಾಮ ಪಂಚಾಯಿತಿಲಿ ಶೌಚಾಲಯ ನಿರ್ಮಿಸಿ 4 ವರ್ಷ ಕಳೆದಿದೆ. 4 ವರ್ಷದಲ್ಲಿ 4 ಲಕ್ಷನ ಸ್ಯಾಂಕ್ಷನ್ ಮಾಡಿಕೊಂಡು ಕಟ್ಟಿದ್ದಾರೆ. ಸಾರ್ವಜನಿಕಕ್ಕೆ ಅನುಕೂಲ ಮಾಡಿಕೊಡ್ದೇನೆ ಇವರು ಇವತ್ತು ನಾಳೆ, ಇವತ್ತು ನಾಳೆ ಅಂತ ಎಲ್ಲ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ರೈತರಿಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. PDO ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರೂ ಬಂದಿಲ್ಲ. ಎಲ್ಲ ರಜಾ ಹಾಕಿ ಹೋಗಿದ್ದಾರೆ. ಒಬ್ಬರು ಗೃಹ ಪ್ರವೇಶ ಹೋಗಿದ್ದಾರೆ ಅಂತಾರೆ, ಒಬ್ಬರು ರಜಾ ಹಾಕಿ ಹೋಗಿದ್ದಾರೆ ಅಂತಾರೆ. ಇಲ್ಲಿನ ವ್ಯವಸ್ಥೆ ಒಂದು ನೋಡಿ, ನಮ್ಮ ರಾಷ್ಟ್ರ ಧ್ವಜ ಯಾವ ರೀತಿ ಇಟ್ಕೊಂಡಿದ್ದಾರೆ ಅಂದರೆ, ನಮಗೆ ನಮ್ಮ ದೇಶದಲ್ಲಿ ಈ ಥರ ಕತೆಗಳೆಲ್ಲ ಇದೆಯಾ ನಮ್ಮ ನಾಡಲ್ಲಿ ಅಂತ ಭಾರಿ ಬೇಜಾರಾಗಿದೆ ನಮಗೆಲ್ಲರಿಗೂ ಕೂಡ. ಇವತ್ತು ನೋಡಿ, ಒಂದು ಸ್ವಚ್ಛತೆ ಅನ್ನು ಕಾಪಾಡಿಲ್ಲ ಇವರು. ನೋಡಿ, ಪ್ರತಿಯೊಬ್ಬರು ಇಲ್ಲಿ ಎಂಡ ಕುಡಿದು ಬಾಟ್ಲನ್ನೆಲ್ಲ ಬಿಸಾಡಿದ್ದಾರೆ. ಹಿಂದ್ಗಡೆ ಕಾಡು ಬೆಳ್ಕೊಂಡಿದೆ. ಇದೆಲ್ಲ ಈ ವ್ಯವಸ್ಥೆ ಎಲ್ಲ ಸರಿಪಡಿಸದೆ ಹೋದರೆ ಇನ್ನು 10 ದಿನ ಗಡುವು ಕೊಡ್ತೀವಿ ನಾವು. 10 ದಿವಸದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಇನ್ನು ಮುಂದೆ ಪ್ರತಿಭಟನೆ ಉಗ್ರವಾಗಿರ್ತದೆ. ಅಮಾಂತರಣ ಸತ್ಯಾಗ್ರಹ ಮಾಡಬೇಕಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲ ಅಧಿಕಾರಿಗಳು ಕೂಡ. ಯಾವುದೇ ಕೊಡಗಲ್ಲಿ ಎಲ್ಲೇ ಹೋದರೂ ಸ್ವಚ್ಛತೆ ಕಾಪಾಡಬೇಕು.
ಸರಿಯಾದ ರೀತಿಯಲ್ಲಿ ಸರ್ಕಾರ ಏನು ಅನುದಾನ ಇರ್ತದೆ, ಅದು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಬೇಕು. ರೈತರಿಗೆ ಇವರು ಮೋಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಎಚ್ಚರಿಸಿ ಎಲ್ಲರೂ ಪ್ರತಿಭಟನೆ ಮಾಡಬೇಕಾಗುತ್ತೆ. ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ.
ರಾಷ್ಟ್ರಧ್ವಜ ಇದೆಯಲ್ರಿ? ರಾಷ್ಟ್ರಧ್ವಜ ಸ್ವಚ್ಛಗೊಳಿಸಿದ್ರೇನ್ರಿ? ನೋಡಿ, ರಾಷ್ಟ್ರಧ್ವಜ ಹೆಂಗಿದೆ ಇಟ್ಕೊಂಡಿರ್ರಿ. ರಾಷ್ಟ್ರಧ್ವಜ ಅವಮಾನ ಮಾಡ್ತಿದ್ರಿ ನೀವೆಲ್ಲ. ಅದ್ ನೋಡ್ರಿ, ಅಲ್ಲಿ ಕ್ಲೀನ್ ಮಾಡಿದ್ರೇನ್ರಿ ಅಲ್ಲಿ? ಹ? ಏನ್ ಮಾಡೋದು? ಏನ್ ಮಾಡಿದ್ ನೀವು? ನಿಮ್ಗೆ ಆಗಲ್ಲ, ರಾಜೀನಾಮೆ ಕೊಟ್ಟು ಹೋಗ್ರಿ ಮನೆಗೆ. ಬೇರೆ ಯಾವ ಬರ್ತಾರೆ. ನಿಮ್ಗಳಿಗೆ ನಿಮ್ಮಿಂದಾಗಿ ನಮ್ಮ ಈ ಪಂಚಾಯತಿ ಎಲ್ಲರಿಗೂ ಕೆಟ್ಟ ಹೆಸರು. ಹೋಗಿ ಹಿಂದ್ಗಡೆ ಪಂಚಾಯತಿ ಹಿಂದ್ಗಡೆ ಕಾಡ್ ನೋಡಿ. ನೀವೆಲ್ಲ ಮನುಷ್ಯರ? ನೀವು ಯಾಕಿದ್ದೀರಿ?
ನಂಬರ್ 1 ಪಂಚಾಯತಿ.
ಎರಡು ಒಂದು ಪಂಚಾಯತಿ ಅಂತೀರಿ. ನಿಮ್ಗೊಂದು ಇದಿಲ್ಲ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರಾಜಶೇಖರ್ ಗೌಡ, ಪ್ರಧಾನ ಕಾರ್ಯದರ್ಶಿ ಸತೀಶ್, ತಾಲೂಕು ಅಧ್ಯಕ್ಷ ಶಿವ, ತಾಲೂಕು ಸಂಚಾಲಕ ರಂಗಸ್ವಾಮಿ, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷೆ ಜಯಶ್ರೀ ಮುರುಗೇಶ್, ಪ್ರಮುಖರಾದ ನಿರ್ಮಲಾ, ಸರಳ, ರಾಮಣ್ಣ ಮತ್ತಿತರರು ಉಪಸ್ಥಿತರಿದ್ದರು.